ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಲ್ಲೋಳಿ ಅರಿಹಂತ ಸೌಹಾರ್ದ ಸಹಕಾರಿ ಸಂಘದ ಇಪ್ಪತ್ತೈದನೇ ಬೆಳ್ಳಿ ಹಬ್ಬದ ಅದ್ದೂರಿ ಕಾರ್ಯಕ್ರಮ ಹರಿದು ಬಂದ ಜನಸಾಗರ. ಹುಕ್ಕೇರಿ ತಾಲೂಕಿನ ಹುಲ್ಲೋಳಿ ಗ್ರಾಮದಲ್ಲಿ ಪೂಜ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ, ಶಾಸಕ ಅಭಯ್ ಪಾಟೀಲ್ ಹಾಗೂ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಬೆಳ್ಳಿ ಹಬ್ಬದ ಭವ್ಯ ಕಾರ್ಯಕ್ರಮಕ್ಕೆ ಚಾಲನೆ. ಈ ಭವ್ಯ ಬೆಳ್ಳಿ ಹಬ್ಬದ ಸಂಭ್ರಮದ ನಿಮಿತ್ತ ಆಗಮಿಸಿದ ಪೂಜ್ಯ ಶ್ರೀಗಳನ್ನು ಹಾಗೂ ಗಣ್ಯರನ್ನು ಸಂಸ್ಥೆಯ ಆಡಳಿತ ಮಂಡಳಿಯ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಂದ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಬ್ಯಾಂಕಿನ ಜನಕಲ್ಯಾಣ, ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಮಂಗಲ ಕಾರ್ಯಾಲಯ ಶಿಲಾನ್ಯಾಸ ಉದ್ಘಾಟಿಸಿದ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಪೂಜ್ಯ ಶ್ರೀಗಳು. ಇಪ್ಪತ್ತೈದು ವರ್ಷ ಅರಿಹಂತ ಸೌಹಾರ್ದ ಸಹಕಾರಿ ಸಂಘದ ರೂವಾರಿಗಳು ಯಾವುದೇ ಕಳಂಕ ರಹಿತ ಆಡಳಿತ ಮಂಡಳಿ ನಿರ್ದೇಶಕರನ್ನು ಪೂಜ್ಯ ಶ್ರೀಗಳು ಗಣ್ಯರಿಂದ ಸತ್ಕಾರ. ಇದೇ ವೇಳೆ ಮಾತನಾಡಿದ ಪೂಜ್ಯ ಶ್ರೀಗಳು ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ, ಶಾಸಕ ಅಭಯ್ ಪಾಟೀಲ್ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಪ್ರಾರಂಭಗೊಂಡ ಈ ಬ್ಯಾಂಕ್ ಹೆಮ್ಮರವಾಗಿ ಬೆಳೆದು ಜಿಲ್ಲೆಯಾದ್ಯಂತ ಆರ್ಥಿಕ ವ್ಯವಹಾರ ನಡೆಸುತ್ತಿದ್ದು, ಬಡವರು, ದೀನದಲಿತರ ಮತ್ತು ಮಧ್ಯಮ ವರ್ಗದವರ ಆರ್ಥಿಕತೆಗೆ ಸಹಕಾರಿಯಾಗುವ ನಿಟ್ಟಿನಲ್ಲಿ ಪ್ರಧಾನ ಕಚೇರಿ ಸೇರಿದಂತೆ ಹನ್ನೊಂದು ಶಾಖೆಗಳನ್ನು ಹೊಂದಿದ್ದು, ಆರ್ಥಿಕ ವ್ಯವಹಾರಕ್ಕಷ್ಟೇ ಪ್ರಾಮುಖ್ಯತೆ ಕೊಡದೆ ಬಡ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಅರಿಹಂತ ಶಿಕ್ಷಣ ಹಾಗೂ ಸಮಾಜ ಸೇವಾ ಸಂಸ್ಥೆಯಡಿ ಅರಿಹಂತ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಪ್ರಾರಂಭಿಸಿ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ, ಬ್ಯಾಂಕಿನ ಅಧ್ಯಕ್ಷ ಭರಮಪ್ಪ ಚೌಗಳ, ಉಪಾಧ್ಯಕ್ಷ ಬಾಹುಬಲಿ ನಾಗನೂರಿ ಸೇರಿದಂತೆ ಪ್ರಧಾನ ಕಚೇರಿಯ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು, ಎಲ್ಲ ಸಿಬ್ಬಂದಿ ವರ್ಗದವರು, ಸರ್ವ ಸದಸ್ಯರು, ಪ್ರಧಾನ ವ್ಯವಸ್ಥಾಪಕ ಆನಂದ್ ಚೌಗಲ ಸೇರಿದಂತೆ ಹುಲ್ಲೋಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸ್ಥಳೀಯರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hulloli.
ಶ್ರೀನೇತ್ರನಾರಾಯಣ ದೇವಾಸುರೇಂದ್ರ ನರನಾಗ ಸಮರ್ಚಿತ.
पापप्रणाशकरभव्यमनोहरेभ्यः घण्टाध्वजादिपरिवारविभूषितेभ्यो नित्यं नमो जगति सर्वजिनालयेभ्यः। नित्यं नमो जगति सर्वजिनालयेभ्यः। नित्यं नमो जगति सर्वजिनालयेभ्यः। गोमटेश्वर बाहुबली भगवान की जय। बोलो अंतिम श्रुत केवली भद्रबाहु स्वामी की जय। बोलो मम दीक्षा गुरु जगत गुरु कर्मयोगी चारुकीर्ति पंडिताचार्य महा स्वामी जी की।
ಹೋಗ್ಬೇಕಾಗ್ತದೆ. ಈ ಉದ್ಘಾಟನೆ ಮಾಡಿನ ಇವತ್ತು ಸಾವಿರ ಸಾವಿರ ಎರಡು ನೂರ ಅರವತ್ತೆರಡು ಕೋಟಿ ರೂಪಾಯಿ ಡಿಪಾಸಿಟ್, ಮುನ್ನೂರ ಅರವತ್ತೆರಡು ಕೋಟಿ ರೂಪಾಯಿ ಡಿಪಾಸಿಟ್, ಎಂಬತ್ತೆರಡು ಕೋಟಿ ರೂಪಾಯಿ ಗುಂತಾವಣೆ ಮಾಡಿದ್ವಿ. ಎರಡು ನೂರ ಎರಡು ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಡಿಪಾಸಿಟ್ ಐತಿ, ಎಂಬತ್ತೆರಡು ಕೋಟಿ ರೂಪಾಯಿ ಗುಂತಾವಣೆ ಮಾಡಿದ್ವಿ, ಎರಡು ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ವಿ. ಟೋಟಲ್ ವರ್ಕಿಂಗ್ ಕ್ಯಾಪಿಟಲ್ ಸಾವಿರ ಸಾವಿರ ಮುನ್ನೂರು ಕೋಟಿಗಿಂತ ಹೆಚ್ಚು. ಸಾವಿರ ಸಾವಿರ ಹುಡುಗರ ಒಂದು ನೂರಕ್ಕಿಂತಲೂ ಹೆಚ್ಚು ಹುಡುಗರಿಗೆ ಉದ್ಯೋಗ ಕೊಟ್ಟಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಹಳ ಹೆಮ್ಮೆ ಅನಿಸ್ತದೆ ಅನ್ನೋ ಮಾತನ್ನು ಹೇಳಿ. ಸಂಸ್ಥೆ ಲಾಭ ಬರ್ತದ, ಲಾಭ ತಗೊಂಡು ಏನ್ ಮಾಡೋದು? ಒಂದು ನೂರು ಮನೆಗಳು ಈ ಸಂಸ್ಥೆ ಮೇಲೆ ನಡೆದಾವಲ್ಲ, ಅದು ಸಂತೋಷ. ಈ ಒಂದು ನಮ್ಮ ಊರಾಗ ಒಂದು ನೂರು ಮನೆಗಳು ಈ ಸಂಸ್ಥೆ ಮೇಲೆ ನಡೆದಾವು. ಅಥವಾ ಆರ್ಥಿಕವಾಗಿ ಯಾರಿಗೆ ಸಮಸ್ಯೆ, ಯಾರಿಗೆ ತೊಂದರೆ ಐತಿ, ಅವ್ರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡೋ ಮುಖಾಂತರ ಆರ್ಥಿಕವಾಗಿ ಅವರಿಗೆ ನಾವು ಸಹಾಯ ಮಾಡಿರುವಂತ ಸಂತೃಪ್ತಿ. ಆ ಒಂದು ನಿಟ್ಟಿನಲ್ಲಿ ನೀವು ಈ ಸಂಸ್ಥೆ ಕೆಲಸ ಮಾಡ್ಕೊಂಡು ನಾವು ಉದ್ಘಾಟನೆ ಮಾಡಿದ್ರೆ ಹೇಳಿದ್ರೆ ಕೇಳಂಗಿಲ್ಲ. ಆದ್ರೆ ಇಷ್ಟ ಬ್ಯಾಲೆನ್ಸ್ ಶೀಟ್ ಫೈನಲ್ ಮಾಡೋಕ್ಕಿಂತ ಮೊದಲ ಲಟ್ಟೆ ಸಾಹೇಬ್ರ ಕಡೆ ಎಲ್ಲ ತೋರಿಸ್ಕೊಂಡು ಬಂದು ನನ್ನ ಗಮನಕ್ಕೆ ಬರ್ತಾರೆ. ಮುಂದೆ ನಾ ಲಟ್ಟೆ ಸಾಹೇಬ್ರ ಆದ್ಮೇಲೆ ನಾನು ಓದಿ ನೋಡ್ತೇನೆ, ಅಥವಾ ಮತ್ತೆ ಇನ್ನ ಮುಂದೆ ಏನು ಸರ್ಕಾರ ಹೇಳಿದ ನಂತರ ಫೈನಲ್ ಮಾಡ್ತಾರೆ. ಆ ಒಂದು ವ್ಯವಸ್ಥೆಯನ್ನು ಮೊದಲಿಂದಲೇ ಇಟ್ಕೊಂಡ್ಬಂದ್ರು. ಇನ್ನು ಬ್ಯಾಲೆನ್ಸ್ ಶೀಟ್ ತೋರಿಸಿ ನನ್ನ ಕಡೆಯಿಂದ ಫೈನಲ್ ಮಾಡ್ತಾರೆ ಅಂದ್ಕೂಡಲೇ ಒಂದು ಸಾಲ ಬೇಕಾಗಿತ್ತು, ಮೂರು ಕೋಟಿ ರೂಪಾಯಿ ಸಾಲ ಬೇಕಾಗಿತ್ತು. ಮತ್ತೊಂದು ಹತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಇಡ್ಸಿದ್ರೆ ಎದೆ ಆನಂದ ಹಾ ಒಂದು ಇಪ್ಪತ್ತ್ ಮೂವತ್ತು ಕೋಟಿ ರೂಪಾಯಿ ಡಿಪಾಸಿಟ್. ಇಲ್ಲಿ ಡಿಪಾಸಿಟ್ ಯಾವ ಇಟ್ಟರು ಜವಾಬ್ದಾರಿ ನಾ. ಈ ಕಾಯಿಲೆ ಫುಲ್ ಖಂಡ್ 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 ಹೊಡೆದು ಇರಲಿ, ಯಾರೇ ಇರಲಿ ಡಿಪಾಸಿಟ್, ಅದಕ್ಕೆ ರಮೇಶ್ ಕತ್ತಿ ಜವಾಬ್ದಾರಿ ಅಥವಾ ಕತ್ತಿ ಮೆಂಟಲ್ ಜವಾಬ್ದಾರಿ. ನೀವು ಎಷ್ಟು ರೊಕ್ಕ ಹಾಕಿದ್ರು ರಾತ್ರಿ ಬಾರ ಕೊಟ್ಟರು ಕೂಡ ರೊಕ್ಕ ಕೊಡುವಂತ ವ್ಯವಸ್ಥೆ ಐತಿ. ಇಟ್ಟು ಇಡಿಸಿ ಎಲ್ಲ ಮಾಡಿ ನನ್ನ ದೋಸ್ತ ಒಬ್ಬ ಅವ ಮೂರು ಕೋಟಿ ರೂಪಾಯಿ ಸಾಲ ಬೇಕಾ, ಅವನ ಫೋನ್ ಹಚ್ಚಿ ಇಪ್ಪತ್ತ್ ಮೂವತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಅವ ಅಷ್ಟನೇ ಅದ, ಒಂದ್ ಮೂರು ಕೋಟಿ ರೂಪಾಯಿ ಸಾಲ ಕೊಡ್ರಿ ಮೀಟಿಂಗ್ ಹೇಳ್ತಾರೆ. ಸರಿ ಹತ್ತು ಸಲ ಫೋನ್ ಹಚ್ಚಿರ ಹತ್ತು ಸಲ ಮೀಟಿಂಗ್ ಹೇಳ್ತಾರೆ, ಮೀಟಿಂಗ್ ಹೇಳ್ತಾರೆ. ಅಂದ್ರೆ ನಾನು ತಂಬಾಕು ವ್ಯಾಪಾರ ಮಾಡಕ್ ತಂಬಾಕು ಮಾರೋರು ಇದ್ವಿ ಎಂಬತ್ತೈದನೇ ಇಸ್ವಿ ಪುಂಡ್ಲಿಕ್ ಸಾಹೇಬ್ ಇರಬೇಕು ಗೊತ್ತಿರಬೇಕು. ತಂಬಾಕು ಮಾರಾಕ ನಿಪಾಯಿಗೆ ಹೋಗ್ತಿದ್ವಿ. ಅಲ್ಲಿ ದೇವತೆ ಸೇಟಿ ಇರ್ತಿದ್ವಿ. ನಮಗೆ ಗೊತ್ತು ತಂಬಾಕು ಮಾರಿದ್ವಿ. ಅವಾಗ ಏಟ ಮೂರು ರೂಪಾಯಿ ಕಿಲೋ, ನಾಲ್ಕು ರೂಪಾಯಿ ಕಿಲೋ, ಐದು ರೂಪಾಯಿ ಕಿಲೋ ಮಾರಾಕ ಹೋಗ್ತಿದ್ವಿ. ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ. ಅವ್ನು ದೇವತೆ ಸೇಟಿಗೆ ಹೋಗ್ತಿದ್ವಿ. ಯಾರ ಸರ್ಕಾರ ಪ್ರಸಾದ ಏ ನಾರಾಯಣ್ ಸಾ ಚಾ ಸಾಗುಣೆ, ಏ ನಾರಾಯಣ್ ಚಾ ಸಾಗುಣೆ ಅಂತಂದ್ರೆ ಸಂಜೆ ಐದು ರೂಪಾಯಿ ಅಲ್ಲಿ ಕೊಟ್ಟರು ಚಾ ಬರ್ತಿರ್ತಿಲ್ಲ. ಇವ್ರು ಮೆಂಗೆ ಸುಮ್ಮನೆ ನಮಗೆ ಗೊತ್ತಾಗಲ್ಲ. ಏ ಬಾಗೇಡ್ ಸಾವುಕಾರೇ ಚಾ ಸಾಗುಣೆ, ನಮಗ್ ಚಾ ಬರ್ತೈತಿ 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 ಪೈಸೆ काय मागतो मग ಹೇಳ್ಬೇಕಲ್ಲ ಸಾಹೇಬ್ ಅಂತ ಪೈಸೆ ಚಾ ಚಾ ಏನಿಲ್ಲ ಅಂದ್ರೆ ಚಾ ನಮ್ಮ ರೊಕ್ಕ ಮಗ ಹೋಗ್ತಾನ ರೊಕ್ಕ ಹೋಗ್ತೈತಿ. ಮುಂದೆ ಹಿಂದಾಗಡೆ ಏ ನಾರಾಯಣ್ ಚಾ घेऊन ಅದನ್ನ ಅಕ್ಕಿ ಹತ್ತ ಮೆಂಗ ಚಾ. ಇದು ಹತ್ತು ವರ್ಷ ಆದ್ಮೇಲೆ ಬರ್ತಾರೆ, ಹತ್ತು ವರ್ಷ ಆದ್ಮೇಲೆ ಬರ್ತಾರೆ. ಇವ್ರು ಮಾತ್ರ ಮೀಟಿಂಗ್ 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 ಅಂತ ಹೇಳಿ ಹತ್ತು ಸಲ ಮೂರು ವರ್ಷ ಗೊತ್ತಾಗ ಸಾವುಕಾರ ಕೊಡ್ತೀವಿ ಅವ್ರು ಗಿಡನಾಗಿಲ್ಲ ಖರೆ ಮೀಟಿಂಗ್ ನಾಗ ನೋಡ್ತೀವಿ, ಮೀಟಿಂಗ್ ನಾಗ ನೋಡಿ ಏನು ಹೋಗಿ ಮೀಟಿಂಗ್ ನಾಗ ನೋಡ್ರಿ ಕರೆಕ್ಟಾಗಿ ಕೊಡ್ಲಿಲ್ಲ ಅಂದ್ರೆ ಕೊಡ್ಲಿಲ್ಲ ಅಂದ್ರೂ ಸಹಿತ ಯಾವುದೇ ಒಂದು ಕಾಯ್ದೆ ಕಾನೂನ ಚೌಕಟ್ಟಿನಾಗ ಅವ್ರು ಇಲ್ಲದೆ ಕೊಡಕ್ ಹೋಗಿಲ್ಲ.
ಬ್ಯಾಂಕಿನ ಪ್ರಭಾವ ನೋಡ್ರೆ ನಾವು ಬೆಳಗಾವದವ್ರು ಇನ್ನೂ ಇಲ್ಲ, ನಮ್ಮ ತಾಲೂಕಾನೇ ನಿಮ್ಮ ಮಣ್ಣು ಮಿಕ್ಸ್ ಮಾಡಾಕಬೇಕಾಗಿತ್ತು. ಈ ಚಪ್ಪಾಳೆ ಹೊಡೆದವ್ರು ತಿಳಿತು, ಬೇರೆದವ್ರು ತಿಳಿಲಿಲ್ಲ. ಆಮೇಲೆ ಹೇಳ್ರಿ ಅದು ಏನು ಅನ್ನೋದು. ಇದು ಯಾಕೆ ಹೇಳತ್ತಂತಂದ್ರೆ, ಈ ಪಾರಿ ಸುಗಾರಿ ಅವರು ನನಗೊಂದು ವಿಷಯ ಹೇಳಿದ್ರು. ಈ ಸಂಸ್ಥೆ ಪ್ರಾರಂಭ ಆದಾಗ ರಮೇಶ್ ಕತ್ತಿ ಅವರು ಪ್ರಾರಂಭ ಮಾಡಿದ್ರು ಅದು ಉದ್ಘಾಟನೆಯನ್ನು. ಅವಾಗ ಒಂದು ಮಾತನ್ನು ಹೇಳಿದ್ ನಾನು ಇಪ್ಪತ್ತೈದು ವರ್ಷದ ನಂತರ ಇವತ್ತು ಪಾರಿಸ್ ಸುಗಾರಿ ಸಾಹೇಬರು ಹೇಳಿದ್ರು, ಕತ್ತಿ ಸಾವುಕಾರ ಹೇಳಿದ್ರಂತ ಅವಾಗ, ನೀವು ರಾಜಕೀಯ ಮಂದಿನ ಬೆನ್ನ ಹತ್ತಕ್ ಹೋಗ್ಬೇಡ್ರಿ, ಅಂದ್ರೆ ನೀವು ದಂಡಿಗೆ ಹೋಗಿ ಹತ್ತರಿ, ಮತ್ತು ರಾಜಕೀಯ ಮಂದಿನ ಬೆನ್ನ ಹತ್ತಿರ ದಂಡಿಗೆ ಹೋಗಿ ಹತ್ತೋದಿಲ್ಲ ಅಂತ ಹೇಳಿದ್ರು. ಅವ್ರ ಬೆನ್ನ ಹತ್ತೆ ಇಲ್ಲದಕ್ಕೆ ಇವತ್ತು ಇಪ್ಪತ್ತೈದು ವರ್ಷ ಪೂರ್ಣ ಆಗಿದಾವು. ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಸಿಗಾತದಿಲ್ಲಾರ ನೀವೇ ಡಿವಿಡೆಂಡ್ ಕೊಡೋ ಪರಿಸ್ಥಿತಿ ಬರ್ತಿತ್ತು. ಸಾವುಕಾರ ಒಂದ ಮತ್ತೊಂದೊಂದು ಹೇಳಿ ಹೋಗ್ತಾನ, ಯಾರಿಗೆ ಪಟಾಸದಿ ಬಿಡ್ತಿದ್ದೀವಿ ಅದೇನಿಲ್ಲ, ನಾವು ನೀವು ನೇರವಾಗಿ ನಾವು ಇವರೆಲ್ಲ ಡೈರೆಕ್ಟರ್ ಬಂದು ಕುಂಡ್ಲಿ ಕೊಡಿಸ್ರಿ ನಮ್ ಕುಂಡ್ಲಿ. ಇದು ಖರೇನ ಸುಳ್ಳಲ್ಲ. ಇಪ್ಪತ್ತೈದು ವರ್ಷ ಒಳಗೆ ಈ ರೀತಿ ಬ್ಯಾಂಕದ ಅಭಿವೃದ್ಧಿ ಒಬ್ಬ ಡೈರೆಕ್ಟರ್ ರಾಜಕಾರಣ ಇಲ್ಲದ ಎಲ್ಲ ರಿಟೈರ್ಡ್ ಆದವರು ಊರಾಗಿನ ಹಿರಿಯರು ಕೂಡಿ ಮಾಡಿದಾರ ಅಂತಂದ್ರೆ ಭಾರತ ಇತಿಹಾಸನ್ಯಾಗ ಮೊದಲನೇ ಸಲ ಈ ರೀತಿ ಸಂಸ್ಥೆ ಆಗಿದೆ ಅಂತ ನಾ ಅಂತ ಕೊಡ್ತೀನಿ.
ಅದಕ್ಕೆ ಒಂದ್ ಸ್ವಲ್ಪ ಕುಂಡಿ ಚೆಕ್ ಮಾಡಕ್ ಬೇಕದು. ಅದನ್ನ ಬೇರೆದವ್ರು ತೋರ್ಸಾಬೇಕು, ಬೇರೆ ಬ್ಯಾಂಕ್ ಡೈರೆಕ್ಟರ್ಗಳಿಗೆ. ಯಾಕಂದ್ರೆ ಎಲ್ಲಾ ಕಡೆ ಮುಳುಗಾತಾವ ಬ್ಯಾಂಕ್ಗಳು. ಮತ್ತೆ ಇದೇ ಸ್ವಾಮಿಗಳು ಹೇಳಿ ಹೋದ್ರು, ಹುಕ್ಕೇರಿ ಸ್ವಾಮಿಗಳು, ನೀವು ಯಾರು ಹೋಗ್ಬೇಡ್ರಿ ಅಂತ ಹೇಳಿ. ನಾನು ಭಾಷಣ ಮಾಡಿ ಹೋಗಾವಿದ್ನಿ. ಅದಕ್ಕೆ ಪೂರ್ಣ ವಂದನಾರ್ಪಣೆ ಆದ ನಂತರ ಹೋಗ್ತಾನ, ಹೋಗ್ಬೇಡ್ರಿ ಅಂತ ಹೇಳತ್ತೀನಿ. ನನಗೂ ಬಹಳ ಕಾರ್ಯಕ್ರಮ ಅದಾವ, ಅದಕ್ಕೆ ಬರಾಕ್ ಲೇಟ್ ಆಯ್ತು. ಸಾವುಕಾರ ಕೇಳಿದ್ರೆ ನನಗೆ ಯಾಕೆ ಲೇಟ್ ಮಾಡ್ರಿ ಅಂತ ಹೇಳಿ. ಬೆಳಗಾವಿನಾಗ ಬಹಳಷ್ಟು ಕಾರ್ಯಕ್ರಮ. ಇವತ್ತು ಬೆಳಗಾವಿನಾಗ ಜಾತ್ರೆ ನಡ್ತೈತಿ. ಆ ಜಾತ್ರೆಯಿಂದ ಹೊರಗೆ ಬರ್ಬೇಕಂತಂದ್ರೆ ನಮಗೆ ಬಹಳಷ್ಟು ಸಮಯ ಸಿಕ್ತು, ಹಿಂಗಾಗಿ ಬಂದಿದ್ದೀವಿ. ನಮಗೆ ಜಾತ್ರೆಗಿಂತ ಕಾರ್ಯಕ್ರಮ ಇದು ಮುಖ್ಯ ಅನಿಸ್ತೈತೆ ಅಂತ ಹೇಳಿ ನಿಮ್ಮ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ಹೇಳ್ಬೇಕಂದ್ರೆ.
ಮೀಮಾಂಸಕ ಸೋಯಂ ವೋ ವಿದದಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋ ವಿಭು. ಪ್ರಾತಸ್ಮರಣೀಯ ಗುರುದೇವರನ್ನದ ಸಂಭ್ರಮಕ್ಕೆ ಬಹುಶಃ ಇಡೀ ವಿಶ್ವದೊಳಗೆ ನಾವು ಎತ್ತರದ ಮೂರ್ತಿ ಯಾವ್ದಾದ್ರೂ ಇತ್ತು ಅಂತಂದ್ರೆ ಬಾಹುಬಲಿ ಭಗವಾನ್ ಅವರದು. ಬಹುಶಃ ಶ್ರವಣ ಬೆಳಗೊಳದಿಂದ ಬಹುಶಃ ಉತ್ತರ ಕರ್ನಾಟಕಕ್ಕೆ ಮೊದಲ ಬಾರಿಗೆ ಬಂದಿರತಕ್ಕಂತ ಪರಮ ಪೂಜ್ಯ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾ.